ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಮಂಡ್ಯ ಜಿಲ್ಲೆಯ ನಯನ ಮನೋಹರ ಜಲಪಾತಗಳು ಗಗನಚುಕ್ಕಿ, ಭರಚುಕ್ಕಿ. ಮಳೆಗಾಲದಲ್ಲಿ ಇಲ್ಲಿಗೆ ಭೇಟಿ ಕೊಡುವುದೇ ಬಹಳ ಆನಂದದಾಯಕವಾದಂಥ ಸಂಗತಿ. ಭರಚುಕ್ಕಿ ಪೂರ್ವ ಶಾಖೆಯಾಗಿದ್ದು ನೀರಿನ ಹರಿವು ಇಲ್ಲಿ ಬಹಳ ಅಗಲ. ಅಂದಹಾಗೆ 1902ರ ಶಿವನಸಮುದ್ರ ಜಲವಿದ್ಯುತ್ ಯೋಜನೆ ಏಷ್ಯಾದಲ್ಲೇ ಪ್ರಥಮ ಎಂಬ ಹೆಗ್ಗಳಿಕೆಯನ್ನು ಗಳಿಸಿದೆ. ನಾವು ಮೈಸೂರಿನಿಂದ ಸುಮಾರು 78 ಕಿಲೋಮೀಟರ್ಗಳಷ್ಟು ಕ್ರಮಿಸಿ ಈ ಜಲಪಾತವನ್ನು ವೀಕ್ಷಿಸಿದ್ದು ಇದೇ ಮಳೆಗಾಲದಲ್ಲಿ. ಹಾಗಾಗಿ ಚೆನ್ನಾಗಿ ನೀರು ಇದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೂ ಇಷ್ಟ ಆಗಿರಬೇಕಲ್ಲ. Thank you.